ಇಲ್ಲ, ಇವಳು ಬೈತಾಳಲ್ಲ, ಅದಕ್ಕೆ ಬೈತಾ ಇದ್ರು.
ಅದಕ್ಕೆ.
ಯಾವಾಗ ಬೈತಾಳೆ, ಹೊಡಿತಾಳೆ.
ಬೈತಾರೋ ಏನೋ ಕೇಳಲ್ಲ.
ಏನು? ಏನು ಹೇಳು?
ಹಂಗ ಅಪ್ಪ ಕನ್ನಡ ಇಸ್ಕೊಡು.
ಕೊಡು, ಕೊಡು, ಕೊಡು. ಸುಮ್ಮನೆ.
ಏ, ನಿನ್ ಮುದ್ದು ಮಗ ಗೊತ್ತಾಗಲ್ಲ. ಓಲೆ, ಅಲ್ಲೋಡಿ ರಾಜು ಕತ್ತಿಗೆ ಹಂಗ ಹಾಕೊಂಡಿದ್ದು ಗಂಡು.
ಕೂತ್ಕೋ ಸರಿ, ಕೂತ್ಕೋ, ಇಲ್ಲಿ ಕೂತ್ಕೋ. ಕೂತ್ಕೋ ಇಲ್ಲಿ. ಸಾರಿ ಕೇಳು ಬಾ. ಬಾರ, ಸಾರಿ ಕೇಳು ಬಾರ. ಬೈಯಲ್ಲ ಅಂತ ಹೇಳು. ಹಾಂ? ನಿಂಗೆ ಅಪ್ಪ ಬೇಕಾ, ಅಮ್ಮ ಬೇಕಾ? ಅಮ್ಮ? ಅಮ್ಮನೂ ಬೇಕು, ಅಪ್ಪನೂ ಬೇಕು, ಇಬ್ಬರು ಬೇಕು. ಆದರೆ ನಿನ್ನ ಅಮ್ಮನೇ ಇಷ್ಟ ಅಲ್ವಾ ನಿಂಗೆ? ಹಾಂ? ಅಲ್ವಾ?
ಇಷ್ಟ.
ಹ್ಞೂ, ಮತ್ತೆ ಇಬ್ಬರು ಇಷ್ಟ ಅಂತ ಅಂದ್ಬಿಟ್ಟು ನೀನು ಸುಮ್ಮನೆ.
ಅಮ್ಮ, ಪಪ್ಪ ಯಾವಾಗ ಬರ್ತದೆ?
ನಾಳೆ ಆಗುತ್ತೆ.
ನಾಳೆನಾ? ಯಾಕಮ್ಮ? ನಂಗೆ ಪಪ್ಪ ಬೇಕು. ಪಪ್ಪನ ನೋಡಿದೆ ರಾತ್ರಿ ನಿದ್ದೆನೇ ಬಂದಿಲ್ಲ.
ಪಪ್ಪ ಬರುತ್ತೆ, ಸುಮ್ಮನೆ ಇರು ಕಂದ, ನಾಳೆ ಬರುತ್ತೆ.
ನಾಳೆ ಬೇಡ, ಇವತ್ತೇ ಬೇಕು ನನಗೆ ಪಪ್ಪ.
ಏಕೆ? ಪಪ್ಪನಿಗೆ ಇದ್ರೆ ಬೈತೀಯಲ್ಲ ನೀನು, ಅದಕ್ಕೆ ಬರೋದು ಬೇಡ ಬಿಡು ಪಪ್ಪ.
ಬೇಕು.
ಬರೋದು ಬೇಡ ಬಿಡು.
ಪಪ್ಪ ಅಂದರೆ ಇಷ್ಟ ನನಗೆ.
ಹೌದಾ?
ಹ್ಞೂ.
ಬೇಡ ಬಿಡು, ಪಪ್ಪ ಬರೋದೇ ಬೇಡ. ಹಾಂ.
ಪಪ್ಪ, ನೀನು ಬೇಕು ಪಪ್ಪ. ಬೇಗ ಬಾ ಪಪ್ಪ. ಬಟ್ ಪಪ್ಪ, ಇವತ್ತು ಬರ್ತೀಯ, ನಾಳೆ ಬರ್ತೀಯ ಪಪ್ಪ? ಪಪ್ಪ, ಯಾಕೆ ಹೋದೆ ಪಪ್ಪ ನೀನು ಊರಿಗೆ? ಬಾ ಬೇಗ. ನೀನು ನಂಗೆ ಬೇಕು ಪಪ್ಪ. ಮನೇಲಿ ಏನು ಮಾಡೋಕ್ಕಾಯ್ತದೆ? ನೀನು ಬೇಕು ಪಪ್ಪ ನನಗೆ. ಎಷ್ಟೊತ್ತಿಗೆ ಬರ್ತೀಯ ನೀನು? ಅಮ್ಮನ ಜೊತೆ ನಂಗೆ ಬೇಜಾರಾಯ್ತಿದೆ, ಬೇಗ ಬಾ. ಪಪ್ಪನ ಕಂಡ್ರೆ ನಂಗೆ ತುಂಬ ಇಷ್ಟ ಅಮ್ಮ.
ಹ್ಞೂ, ಬರುತ್ತೆ ಕಂದ, ಅಪ್ಪ ಬರುತ್ತೆ. ಸುಮ್ಮನಿರು.
ಅಮ್ಮ, ಪಪ್ಪ ಬಂದರೆ ನಾನು ಟೈಮಲ್ಲಿ ಆಟ ಆಡ್ತೀನಿ.
ಹ್ಞೂ, ಸರಿ ಕಂದ, ಆಯಿತು.
ಹ್ಞೂ. ಈ ನಾನು ಮಾಡೋ ವಿಡಿಯೋ ಚೆನ್ನಾಗಿತ್ತಾ? ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಾ?
ನಾನು ಮತ್ತೆ ನನ್ನ ತಮ್ಮ ವಿಡಿಯೋ ಮಾಡ್ತೀವಿ. ಮತ್ತೆ ನೀವೆಲ್ಲರೂ ನೋಡಲೇಬೇಕು ಮತ್ತೆ ನಮಗೆ ಸಪೋರ್ಟ್ ಮಾಡಬೇಕು. ದಯವಿಟ್ಟು ನಮ್ಮ ವಿಡಿಯೋನ ಪೂರ್ತಿ ನೋಡಿ, ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋಣ ಮಾಡೋದನ್ನ ಮರಿಬೇಡಿ. ನಾನು ನಿಮ್ಮ ಪ್ರೀತಿಯ ರಾಜ್. ಮತ್ತೆ ನಾಳೆ ಸಿಗ್ತೀನಿ, ಮರಿಬೇಡಿ. ಬಾಯ್.